ರಘುರಾಮಿಗೆ ಒಬ್ಬಳೇ ತಂಗಿ ಸುಜಾತ. ಸುಜಾತನಿಗೂ ಕೌಸಲ್ಯನಿಗೂ ಆಗದೇ ಇಲ್ಲ. ಯಾವಾಗ ನೋಡಿದ್ರೂ ಅವರಿಬ್ಬರು ಜಗಳವನ್ನು ಮಾಡ್ತಾ ಇದ್ರು. ಹಣವನ್ನು ಸಂಪಾದನೆ ಮಾಡ್ಲಿಕ್ಕೋಸ್ಕರ ರಘುರಾಮ್ ಗ್ರಾಮವನ್ನು ಬಿಟ್ಟು ಪಟ್ಟಣಕ್ಕೆ ಹೊರಟು ಬಂದ. ಇದೇ ಸರಿಯಾದ ಸಮಯ ಅಂತ ಅಂದುಕೊಂಡ ಕೌಶಲ್ಯ ಸುಜಾತನಿಗೆ ಒಂದು ಸಂಬಂಧವನ್ನು ನೋಡಿ ಅವಳಿಗೆ ಮದುವೆಯನ್ನು ಮಾಡಿಸಿದ್ಲು. ಏನೇ ನೀನು, ನಾನು ಊರಿಗೋದ ಸಮಯದಲ್ಲಿ ಒಂದು ಸಂಬಂಧವನ್ನು ನೋಡಿ ನನ್ನ ತಂಗಿಗೆ ಮದುವೆ ಮಾಡಿಸಿದ್ಯಾ ಅಲ್ವಾ? ಅವರು ಎಂತವರು ಏನು ಎಂತ ಅಂತ ವಿಚಾರಿಸಿದೀಯಾ? ಬಗ್ಗೆ ಏನು ಎಂತ ಅಂತ ತಿಳ್ಕೊಳ್ದೆ ನೀನು ಮದುವೆ ಮಾಡಿದ್ಯಲ್ಲ, ಅವ್ರನ್ನ ನೋಡ್ಲಿಕ್ಕೆ ತುಂಬಾ ಬಡವರ ಹಾಗೆ ಕಾಣಿಸ್ತಾ ಇದ್ದಾರೆ. ನನ್ನ ತಂಗಿ ಸುಖವಾಗಿರ್ಬೇಕು ಅಂತ ನಾನು ಆಲೋಚನೆ ಮಾಡಿದೆ. ಇಲ್ಲಿ ನೋಡ್ರಿ, ನಿಮ್ಮ ತಂಗಿಯ ಬಗ್ಗೆ ಊರಲ್ಲಿ ನಾಲ್ಕು ಜನ ನಾಲ್ಕು ರೀತಿ ಮಾತಾಡ್ತಾ ಇದ್ರು. ನಿಮ್ಮ ತಂಗಿ ಕೂಡ ಯಾವಾಗ ನೋಡಿದ್ರು ಅವನ ಜೊತೆ ನಗ್ನಗ್ತಾ ಮಾತಾಡ್ತಾನೆ ಸುತ್ತಾಡ್ತಾ ಇದ್ಲು. ಅದಕ್ಕೇನೆ ಹೇಗಾದ್ರೂ ಅವರಿಬ್ರಿಗೂ ಮದ್ವೆ ಮಾಡಿಸ್ಬೇಕು ಅಂತ ಅವ್ರ ಮನೆಯಲ್ಲಿ ಮಾತಾಡಿ ಅವರ ಅಪ್ಪಮ್ಮನ ಜೊತೆ ಕೂಡ ಮಾತಾಡಿ ಅವರಿಬ್ರು ಸಂತೋಷವಾಗಿರ್ಲಿ ಅಂತ ಮದ್ವೆ ಮಾಡಿಸ್ದೆ. ನಾನು ಅವರಿಬ್ರು ಚೆನ್ನಾಗಿರ್ಬೇಕು ಅಂತ ತಾನೇ ರೀ ನಾನು ಹೀಗೆ ಮಾಡಿದ್ದು. ಮಾತ್ರ ನಿಮ್ ತಂಗಿಗೆ ಮದ್ವೆಯನ್ನು ಮಾಡ್ಸದಿದ್ರೆ ಆಮೇಲೆ ನಾಲ್ಕು ಜನ ನಾಲ್ಕು ಮಾತು ಮಾತಾಡ್ತಾ ಇದ್ರು, ನಮ್ಮ ಮರ್ಯಾದೆ ಬೀದಿಯಲ್ಲಿ ಹರಾಜಾಗ್ತಾ ಇತ್ತು. ಅದಕ್ಕೇನೆ ನಿಮ್ ತಂಗಿ ಚೆನ್ನಾಗಿರ್ಲಿ, ನಮ್ಮ ಮರ್ಯಾದೆ ಹೋಗ್ಬಾರ್ದು ಅಂತ ಆ ಹುಡ್ಗನ್ ಜೊತೆ ಮಾತಾಡಿ ಮದ್ವೆ ಮಾಡಿಸ್ದೆ. ಅವರು ಬಡವರಾಗಿದ್ರು ಕೂಡ ತುಂಬಾ ಒಳ್ಳೆ ಮನೆತನ, ತುಂಬಾ ಒಳ್ಳೆಯವರು ರೀ. ಈ ಊರಲ್ಲಿ ಅವರಿಗೆ ಒಳ್ಳೆ ಗೌರವವಿದೆ. ಕೌಶಲ್ಯ ಹಾಗೆ ಹೇಳಿದಾಗ ರಘುರಾಮ್ ಕೂಡ ಏನು ಮಾತನಾಡದೆ ಸರಿ ಅಂತ ಹೇಳಿ ಪುನಃ ಹೊರಟು ಪಟ್ಟಣಕ್ಕೆ ಹೊರಟು ಹೋದ. ಕೌಶಲ್ಯನಿಗೆ ರಾಜೇಶ್ ಎನ್ನುವ ಹುಡುಗ ಹುಟ್ಟಿದ. ಸುಜಾತನಿಗೆ ಕೂಡ ರಾಮು ಎನ್ನುವ ಮಗನಿದ್ದ. ಅವರಿಬ್ಬರು ಬೆಳೆದು ದೊಡ್ಡವರಾದರು. ಕೌಶಲ್ಯ ಸುಜಾತ ಮಾತ್ರ ಯಾವಾಗ ನೋಡಿದ್ರೂ ಜಗಳವನ್ನು ಮಾಡ್ತಾ ಇದ್ರು. ಆದ್ರೆ ರಾಜೇಶ್ ಮತ್ತು ಸುರೇಶ್ ಹಾಗೇ ಇಲ್ಲ. ಅವರಿಬ್ಬರು ಸಣ್ಣ ವಯಸ್ಸಿನಿಂದನೇ ತುಂಬಾ ಗೆಳೆತನದಲ್ಲಿದ್ರು. ಮನೆಯವರ ಮುಂದೆ ಅವರು ಇಬ್ಬರಿಗೂ ಆಗದ ಹಾಗೆ ನಡ್ಕೊಂಡ್ರು ಕೂಡ ಅವರಿಬ್ಬರು ಹೊರಗಡೆ ಚೆನ್ನಾಗಿ ಇಬ್ಬರು ಅನ್ಯೋನ್ಯವಾಗಿ ಕೆಲಸ ಮಾಡ್ಕೊಂಡು ಸಂತೋಷವಾಗಿ ಇದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ ಸುಜಾತ ಅವಳ ಮಗನಿಗೆ ಸಂಬಂಧವನ್ನು ಹುಡುಕ್ತಾ ಇದ್ಲು. ಇದೇ ಸರಿಯಾದ ಸಮಯ ಅಂತ ಕೌಶಲ್ಯ ಕೂಡ ತನ್ನ ಮಗನಿಗೆ ಶ್ರೀಮಂತಿಕೆಯ ಮನೆತನದ ಹುಡುಗಿಯನ್ನು ಹುಡುಕ್ತಾ ಇದ್ಲು. ಕೌಶಲ್ಯ ಸುಜಾತ ಇಬ್ರು ಕೂಡ ಅವರ ಮಕ್ಕಳಿಗೆ ಹುಡುಗಿಯನ್ನು ನೋಡಲು ಆರಂಭಿಸಿದ್ರು. ಹೀಗೆ ಅವರವರ ಸ್ಟೇಟಸ್ಸಿಗೆ ತಕ್ಕ ಹಾಗೆ ಒಳ್ಳೆ ಮನೆತನದ ಹುಡುಗಿಯರನ್ನು ನೋಡಿ ಮದುವೆಯನ್ನು ಮಾಡಿಸಿದ್ರು. ರಾಜೇಶಿಗೆ ಕೀರ್ತಿ ಎನ್ನುವ ಹುಡುಗಿ ಜೊತೆ ವಿವಾಹ ನಡೆಯಿತು. ಸುಜಾತ ತನ್ನ ಮಗನಿಗೆ ಸಂಧ್ಯಾ ಎನ್ನುವ ಹುಡುಗಿಯನ್ನು ನೋಡಿ ಮದುವೆಯನ್ನು ಮಾಡಿಸಿದ್ಲು. ಕೀರ್ತಿ, ಇಂದಿನಿಂದ ಇದು ನಿನ್ನ ಮನೆ, ನಿನಗೆ ಇಷ್ಟ ಬಂದ ಹಾಗೆ ನೀನು ಜೀವನ ಮಾಡ್ಬೋದು. ಆದ್ರೆ ಒಂದು ಮುಖ್ಯವಾದ ವಿಷಯ, ಪಕ್ಕದ ಮನೆಯವರು ಮಾತ್ರ ಸ್ವಲ್ಪ ಬಡತನದವರು, ಅವ್ರ ಜೊತೆ ಸ್ವಲ್ಪ ದೂರನೇ ಇರು. ಆವಾಗ್ಲೇ ನಮ್ ಸ್ಟೇಟಸ್ಸಿಗೆ ಸರಿಯಾಗಿರೋದು, ಅದೇ ನಮಗೂ ಸರಿಯಾಗಿರೋದು. ನೀನ್ ಅವ್ರ ಜೊತೆ ಮಾತಾಡಿದ್ರೆ ಆಮೇಲೆ ನಮ್ಮ ಒಳಗೇನೆ ಜಗಳವನ್ನು ತಂದಾಕಿ ನಮ್ಮ ಒಳಗೇನೆ ನೆಮ್ಮದಿ ಇಲ್ಲದ ಹಾಗೆ ಅವರಿಬ್ರು ಮಾಡ್ಬಿಡ್ತಾರೆ. ಅಂತವರ ಜೊತೆ ಎಷ್ಟು ದೂರದಲ್ಲಿದ್ದೀವೋ ಅಷ್ಟು ನಮಗೆ ಒಳ್ಳೇದು. ನಾನು ಹೇಳಿದ ಅರ್ಥ ಆಯ್ತಾ?
ಸರಿ ಅತ್ತೆ, ಹಾಗೇನೆ ಮಾಡ್ತೀನಿ. ಸರಿ ಅತ್ತೆ, ನಿಮ್ಮ ಮಗ ಡ್ಯೂಟಿಗೆ ಹೊರಡುವ ಸಮಯ ಆಯ್ತು, ಅವರಿಗೆ ಮಧ್ಯಾಹ್ನಕ್ಕೆ ಏನತ್ತೆ ಮಾಡಿಕೊಡೋದು? ಹೌದು ಕಣಮ್ಮ, ತುಂಬಾ ಬಗೆಯ ಅಡುಗೆಯನ್ನು ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಅವನಿಗೆ ಟಿಫಿನ್ ಬಾಕ್ಸಿಗೆ ಮೊಸರನ್ನ ಏನಾದ್ರೂ ಮಾಡಿಕೊಡು, ಅಷ್ಟೇ ಸಾಕು. ಈ ನಡುವೆ ಮದುವೆ ಅದು ಇದು ಅಂತ ಹೇಳಿ ಏನೇನೋ ಊಟವನ್ನು ಮಾಡಿ ಹೊಟ್ಟೆಯೆಲ್ಲ ಉಷ್ಣ ಆಗಿರ್ಬೋದು. ಅದ್ರಿಂದಾನೇ ಅವನಿಗೆ ತಂಪಾಗ್ಲಿಕ್ಕೆ ಮೊಸರನ್ನನೇ ಕಟ್ಟಿಕೊಡು. ನಾವು ಕೂಡ ಈ ದಿನ ಮಜ್ಜಿಗೆ ಅನ್ನವನ್ನು ತಿನ್ನೋಣ. ಆ ಮೊಸರನ್ನ ಕೂಡ ಸ್ವಲ್ಪನೇ ಮಾಡಿ ಅವನಿಗೂ ಕೂಡ ಸ್ವಲ್ಪನೇ ಕೊಟ್ಕಳ್ಸು. ಹಾಗೆ ಅಂತ ಹೇಳಿದಾಗ ಕೀರ್ತಿ ಸರಿ ಅಂತ ಅಡುಗೆ ಮಾಡಲಾರಂಭಿಸಿದ್ಲು. ಕೀರ್ತಿ ಶ್ರೀಮಂತಿಕೆ ಕುಟುಂಬದಿಂದ ಬಂದಿದ್ರಿಂದ ಅವಳಿಗೆ ಎಲ್ಲಾ ರೀತಿಯ ಅಡಿಗೆ ಮಾಡ್ಕೊಂಡು ತಿನ್ಲಿಕ್ಕೆ ಚೆನ್ನಾಗ್ ಗೊತ್ತಿತ್ತು. ಈ ದಿನ ಅತ್ತೆ ಸ್ವಲ್ಪ ಅನ್ನ ಮಾಡಿ ಒಂದ್ ಸಣ್ಣ ಟಿಫನಿಗೆ ಹಾಕಿ ಕೊಡು ಅಂತ ಹೇಳಿದಾಗ ಅದನ್ನು ನೋಡಿದಾಗ ಕೀರ್ತಿ ಆಶ್ಚರ್ಯಪಟ್ಲು. ಈ ಕಡೆ ಸುಜಾತ ಅವಳ ಸೊಸೆ ಜೊತೆ, ಅಮ್ಮ ಸಂಧ್ಯಾ, ಇದು ನಮ್ಮ ಅಡಿಗೆ ಮನೆ. ಇದು ನಮ್ಮ ಅಡಿಗೆ ಮನೆ ಸ್ವಲ್ಪ ಚಿಕ್ಕದು, ಆದ್ರೆ ಅಡಿಗೆ ಮನೆ ಚಿಕ್ಕದಾಗಿದೆ ಅಂತ ನೀನು ಆಲೋಚನೆ ಮಾಡ್ಬೇಡ. ನಾನು ಇಷ್ಟು ಸಣ್ಣ ಅಡಿಗೆ ಮನೆಯಲ್ಲೇ ಸಂತೋಷವಾಗಿ ಇಷ್ಟು ವರ್ಷ ಜೀವನ ಮಾಡ್ಕೊಂಡ್ ಬಂದಿದ್ದೀನಿ. ನೀನು ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಇರ್ಬೇಕಮ್ಮ. ನಿನಗೆ ಯಾವ ಕಷ್ಟ ಬಂದ್ರೂ ಕೂಡ ನನ್ ಜೊತೆ ನೀನು ಸಂತೋಷವಾಗಿ ಹಂಚಿಕೊಳ್ಳಬಹುದು. ಅತ್ತೆ ಅಲ್ವಾ, ಇವರ ಜೊತೆ ಹೇಗೆ ಹೇಳೋದು ಅಂತ ಮುಜುಗರ ಪಡ್ಬೇಡ. ಸರಿ, ಇವತ್ತು ನಮಗೋಸ್ಕರ ಏನಮ್ಮ ಅಡಿಗೆ ಮಾಡ್ತೀಯಾ? ನೀನು ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀಯಾ? ಇಲ್ಲ ಅತ್ತೆ, ನಿಮ್ಗೆ ಏನ್ ಬೇಕು ಅಂತ ಹೇಳಿದ್ರೆ ಅದನ್ನೇ ಮಾಡ್ಕೊಡ್ತೀನಿ. ನನಗೆ ಏನು ಗೊತ್ತಾಗ್ತಾ ಇಲ್ಲ. ಅತ್ತೆ, ನಿಮ್ ಮಗ ಆಫೀಸಿಗೆ ಹೊರಡುವಂತ ಸಮಯ ಆಯ್ತಲ್ವಾ, ಲಂಚಿಗೆ ರೆಡಿ ಮಾಡ್ಲಾ? ಸರಿಯಮ್ಮ, ಅಡುಗೆ ಮನೆಯಲ್ಲಿ ಎಲ್ಲ ತರಕಾರಿ ಎಲ್ಲನೂ ಇದೆ, ಅವನಿಗೆ ಏನ್ ಬೇಕು ಅಂತ ಕೇಳ್ಕೊಂಡು ಮಾಡ್ಕೊಡಮ್ಮ. ಯಾಕೆ ಅಂದ್ರೆ ಮದುವೆಯಾಗಿ ಇವತ್ತನೇ ಮೊದಲನೇ ಸಲ ಅವನು ಆಫೀಸಿಗೆ ಹೋಗ್ತಾ ಇದ್ದಾನೆ. ಯಾಕೆ ಅಂದ್ರೆ ಎಲ್ಲರೂ ಬಂದು ಏನೋ ನಿನ್ನ ಹೆಂಡ್ತಿ ಇವತ್ತು ಏನ್ ಅಡಿಗೆ ಮಾಡಿ ಕೊಟ್ಟಿದ್ದಾಳೆ ಅಂತ ಎಲ್ರು ಬಂದು ಫ್ರೆಂಡ್ಸ್ ಎಲ್ಲ ಟಿಫಿನ್ ಬಾಕ್ಸ್ನ ನೋಡಿದಾಗ ನಿನಗೇನು ಅದ್ರಿಂದ ಮುಜುಗರ ಆಗ್ಬಾರ್ದು, ಅವನಿಗೂ ಯಾವ ತೊಂದ್ರೆನೂ ಆಗ್ಬಾರ್ದು, ಅದಕ್ಕೇನೆ ಹೇಳ್ತಿದ್ದೀನಿ. ಸಂಧ್ಯಾ ಸರಿ ಅಂತ ಹೇಳಿ ತನ್ನ ಗಂಡನಿಗೆ ಇಷ್ಟವಾದ ಎಲ್ಲ ಅಡುಗೆಯನ್ನು ಚೆನ್ನಾಗಿ ಮಾಡಿಕೊಟ್ಟು ಮನೆಯಲ್ಲಿರೋರಿಗೆ ಕೂಡ ಹೊಟ್ಟೆ ತುಂಬ ಅಡಿಗೆ ಮಾಡಿಕೊಟ್ಲು. ಏನಮ್ಮ ಸಂಧ್ಯಾ, ಇಷ್ಟೇ ಅನ್ನ ಹಾಕೊಂಡು ತಿಂತಾ ಇದ್ದೀಯಾ? ಅಡಿಗೆ ಮನೆಯಲ್ಲಿ ಹೆಂಗಸರು ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂದ್ರೆ ಹಾಗೇನೆ ನಾಳೆ ಎಲ್ಲರನ್ನ ಚೆನ್ನಾಗೂ ನೋಡ್ಕೋಬೇಕು. ಹಾಗೇನೆ ಮುಂದಿನ ದಿನಗಳಲ್ಲಿ ನೀನು ತಾಯಿ ಆಗ್ತೀಯ. ಅದ್ರಿಂದ ಎಲ್ಲ ಹೆಂಗಸರು ಅವರಿಗೆ ಶಕ್ತಿಯುತವಾದ ಒಳ್ಳೆ ರೀತಿಯ ಆಹಾರವನ್ನು ಹೊಟ್ಟೆ ತುಂಬ ತಿಂದು ಆರೋಗ್ಯವಾಗಿ ನಾವು ಇರ್ಬೇಕು, ಇನ್ನೊಬ್ರನ್ನು ಆರೋಗ್ಯವಾಗಿ ಇರಿಸ್ಕೋಬೇಕು. ಹೀಗೆ ಸುಜಾತ ಬಲವಂತ ಮಾಡಿದ್ರಿಂದ ಸಂಧ್ಯಾ ಹೊಟ್ಟೆ ತುಂಬ ಚೆನ್ನಾಗಿ ಊಟ ಮಾಡಿದ್ಲು. ಈ ಕಡೆ ಕೀರ್ತಿ ಅಡುಗೆ ಮನೆಗೆ ಹೋಗಿ ಏನಾದ್ರೂ ಮಾಡ್ಕೋಬೇಕು ಅಂತ ಆಲೋಚನೆ ಮಾಡಿದ್ಲು. ಅಯ್ಯೋ, ನನಗೆ ತುಂಬಾನೇ ಹಸಿವಾಗ್ತಾ ಇದೆ. ಬೆಳಿಗ್ಗೆ ಸರಿಯಾಗಿ ಟಿಫಿನು ತಿಂದಿಲ್ಲ, ಕಾಫಿ ಕುಡ್ದಿಲ್ಲ. ಸರಿ, ಇದರ ಜೊತೆ ಸ್ವಲ್ಪ ಕಾಫಿ ಕೂಡ ಇಟ್ಕೊಂಡು ಕುಡಿತೀನಿ. ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಳೇ ಕೆಲಸ ಮಾಡ್ಲಿಕ್ಕೆ ನನಗೆ ಯಾಕೋ ಒಂಥರ ಆಗ್ತಾ ಇದೆ. ಒಬ್ಳೇ ಕೆಲಸ ಮಾಡಿ ಅಭ್ಯಾಸ ಕೂಡ ಇಲ್ಲ ನನಗೆ. ಅತ್ತೆ ಜೊತೆ ಮಾತನಾಡಿ ಒಬ್ರು ಕೆಲ್ಸದವ್ರನ್ನ ಕೂಡ ಇಟ್ಕೋತೀನಿ, ಆದ್ರೆ ಅತ್ತೆ ಇದಕ್ಕೆ ಒಪ್ತಾರೋ ಇಲ್ವೋ.
ಕೀರ್ತಿ ಹೀಗೆ ಅಡಿಗೆ ಮಾಡ್ಕೊಂಡು ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನೋಡ್ತಾ ಇರುವಾಗ ಅಷ್ಟರಲ್ಲಿ ಕೌಸಲ್ಯ ಬಂದ್ರು. ಕೀರ್ತಿ, ಏನಮ್ಮ ಇವಾಗ ತಾನೇ ಮಜ್ಜಿಗೆಯಲ್ಲಿ ಊಟ ಮಾಡಿದ್ದು, ಅಷ್ಟು ಬೇಗ ಅಡಿಗೆ ಮಾಡ್ಲಿಕ್ಕೆ ಶುರು ಮಾಡಿದೀಯಾ? ಯಾಕಮ್ಮ ರಾತ್ರಿ ಆಗ್ಲಿಕ್ಕೆ ಇನ್ನೂ ಸಮಯ ಇದೆ ಅಲ್ವಾ, ಅಷ್ಟು ಬೇಗ ಯಾಕೆ ಅಡಿಗೆ? ಅಯ್ಯೋ ಅತ್ತೆ, ಇದು ರಾತ್ರಿಗೋಸ್ಕರ ಮಾಡ್ತಾ ಇಲ್ಲ, ನನಗೋಸ್ಕರನೇ ಏನಾದ್ರೂ ಟಿಫಿನ್ ತಿನ್ನೋಣ ಅಂತ ಯೋಚನೆ ಆಯ್ತಾ, ಅದಕ್ಕೆ ಮಾಡ್ತಾ ಇದ್ದೀನಿ. ನನಗೆ ಮೊಸರನ್ನೆಲ್ಲ ತಿಂದು ಅಭ್ಯಾಸ ಇಲ್ಲ, ಅದಕ್ಕೆ ನಾನು ಸರಿಯಾಗಿ ಊಟನೇ ಮಾಡ್ಲಿಲ್ಲ. ಅದಕ್ಕೇನೆ ಕಾಫಿ ಇಟ್ಕೊಂಡು ಒಂದು ದೋಸೆ ಮಾಡ್ಕೋತಾ ಇದ್ದೀನಿ. ಅಮ್ಮ ಕೀರ್ತಿ, ನಿನಗೆ ಗೊತ್ತಿಲ್ಲ ಅನ್ಕೋತೀನಿ, ನಮ್ಮ ಮನೆಯಲ್ಲಿ ಬೆಳಿಗ್ಗೆ ಒಂದು ಗಳಿಗೆ ಮಾತ್ರ ಕಾಫಿ ಕುಡಿಯೋದು, ಆಮೇಲೆ ಸಂಜೆ ಟೈಮಲ್ಲೆಲ್ಲ ಯಾರು ಕೂಡ ಕಾಫಿ ಕುಡಿಯೋದಿಲ್ಲ. ನೀನು ಅಭ್ಯಾಸ ಮಾಡ್ಕೋ. ಕಾಫಿ ರೆಡಿ ಮಾಡ್ದೆ ಅಲ್ವಾ, ಅದನ್ನ ತಗೊಂಡೋಗಿ ಫ್ರಿಜ್ಜಲ್ಲಿ ಹಾಗೇನೆ ಇಡು, ನಾಳೆ ಬೆಳಿಗ್ಗೆ ಬಿಸಿ ಮಾಡಿ ಎಲ್ಲರಿಗೂ ಕೊಡುವಂತೆ. ಆಮೇಲೆ ಇನ್ನೇನಂದ್ರೆ ದೋಸೆ ಏನೋ ಮಾಡ್ತಾ ಇದೀಯಲ್ವಾ, ಅದನ್ನ ಕೂಡ ಹಾಗೇನೆ ತೆಗ್ದಿಡು, ರಾತ್ರಿ ಎಲ್ರಿಗೂ ಈ ಟಿಫಿನನ್ನೇ ಕೊಡೋಣ. ಅದೇನತ್ತೆ, ಈ ದೋಸೆನ ತಗೊಂಡೋಗಿ ಹಾಗೆ ಇಡು, ರಾತ್ರಿಗೆ ಎಲ್ರಿಗೂ ಕೊಡೋಣ ಅಂತಿದ್ದೀರಾ? ಇದು ನನಗೋಸ್ಕರ ಮಾತ್ರ ಮಾಡಿದ್ದು. ಏನು ನಾಲ್ಕು ದೋಸೆ ನೀನೊಬ್ಳೇ ತಿಂತೀಯಾ? ಏನಮ್ಮ, ನಮ್ಮನೇಲಿ ಯಾರು ಇಷ್ಟೊಂದು ದೋಸೆನ ತಿನ್ನಲ್ಲ, ಒಬ್ಬೊಬ್ರು ಒಂದೊಂದು ಹಾಕೋತಾರೆ ಅಷ್ಟೇ. ಎಷ್ಟು ಕಡಿಮೆ ತಿಂತೀವೋ ಅಷ್ಟೊಂದು ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರಿಂದ ಅದನ್ನ ತೆಗೆದು ಸೈಡಲ್ಲಿ ಇಡಮ್ಮ, ಇವಾಗ್ಲೇ ಅದನ್ನೆಲ್ಲ ತಿನ್ಬೇಕಾಗಿಲ್ಲ. ಕೌಶಲ್ಯ ಹಾಗೆ ಹೇಳಿದಾಗ ಕೀರ್ತಿ ಬೇಜಾರ್ ಮಾಡ್ಕೊಂಡು ಬೆಡ್ರೂಮಲ್ಲಿ ಹೋಗಿ ಕೂತ್ಕೊಂಡ್ಲು. ಅವಳ ಗಂಡ ರಾಜೇಶ್ ಬರುವ ತನಕ ತುಂಬಾನೇ ದುಃಖ ಪಡ್ತಾ ಇದ್ಲು. ರಾಜೇಶ್ ಬಂದ ತಕ್ಷಣ ಎಲ್ಲಾ ವಿಚಾರವನ್ನು ಅವನ ಜೊತೆ ಹೇಳಿದ್ಲು. ಕೀರ್ತಿ, ನೀನು ದುಃಖ ಪಡ್ಬೇಡ, ನಾನೇನಾದ್ರೂ ಒಂದು ಮಾಡ್ತೀನಿ ಹಾಗೆ ಅಂತ ರಾಜೇಶ್ ಹೇಳಿದಾಗ ಕೀರ್ತಿ ಸ್ವಲ್ಪ ಅವಳನ್ನು ಸಮಾಧಾನಪಡಿಸಿಕೊಂಡು ಸಮಾಧಾನವಾದ್ಲು. ಒಂದು ದಿನ ಕೀರ್ತಿ ದೇವಸ್ಥಾನಕ್ಕೆ ಹೋದ್ಲು. ಅದೇ ದಿನ ಸಂಧ್ಯಾ ಕೂಡ ದೇವಸ್ಥಾನಕ್ಕೆ ಬಂದಿದ್ಲು. ಒಬ್ಬರಿಗೊಬ್ಬರು ಪರಿಚಯವಾಯಿತು. ಹೀಗೆ ಮಾತಾಡ್ತಾ ಮಾತಾಡ್ತಾ ತಮ್ಮ ಅತ್ತೆಂದಿರ ಬಗ್ಗೆ ಕೂಡ ಮಾತಾಡ್ಕೊಂಡ್ರು. ನಮ್ಮ ಅತ್ತೆ ನಿಮ್ಮ ಅತ್ತೆ ಇಬ್ರು ಅತ್ತಿಗೆ ನಾದ್ನಿಯರಂತೆ, ಆದ್ರೆ ಒಬ್ಬರಿಗೊಬ್ಬರಿಗೂ ಹೋಲಿಕೆನೇ ಇಲ್ಲ. ಸಂಬಂಧಿಕರಾದ್ರೂ ಕೂಡ ಮಾತಾಡದೇ ಇಲ್ಲ. ನಮ್ಮ ಅತ್ತೆ ನನಗೆ ಊಟ ಹಾಕ್ಲಿಕ್ಕೇನೆ ಅಷ್ಟು ಸಲ ಆಲೋಚನೆ ಮಾಡ್ತಾರೆ, ನನಗೆ ಯಾಕೆ ಅವರ ಮಗನಿಗೆ ಕೂಡ ಊಟ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇಷ್ಟೊಂದು ಜಿಪಣಿ ಅತ್ತೆ ನನಗೆ, ಇಂಥ ಒಂದ್ ಹೆಂಗ್ಸನ್ನ ನಾನು ನೋಡ್ಲೇ ಇಲ್ಲ. ನಮ್ಮತ್ತೆ ನಿಮ್ಮತ್ತೆ ಅತ್ತಿಗೆ ನಾದ್ನಿ ಆದ್ರೂ ಕೂಡ ನಮ್ಮತ್ತೆ ತುಂಬಾ ಒಳ್ಳೆಯವರು, ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಊಟ ಮಾಡು ಮಾಡು ಅಂತ ಎಲ್ಲ ಅಡಿಗೆನೂ ಮಾಡಿ ಕೊಡ್ತಾರೆ. ಅಷ್ಟು ಮಾತ್ರ ಅಲ್ಲ, ನನ್ನ ಗಂಡ ಕೂಡ ತುಂಬಾ ಒಳ್ಳೆಯವರು. ನನ್ನ ಗಂಡ ನನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಈ ಮನೆಯ ಸೊಸೆಯಾಗಿ ಬರ್ಲಿಕ್ಕೆ ನಾನು ತುಂಬಾನೇ ಅದೃಷ್ಟವನ್ನು ಮಾಡಿರ್ಬೇಕು. ಹೀಗೆ ಸ್ವಲ್ಪ ಸಮಯ ಅವರಿಬ್ಬರು ಮಾತಾಡ್ಕೊಂಡು ಆ ನಂತರ ಕೀರ್ತಿ ಮತ್ತು ಸಂಧ್ಯಾ ಅವರವರ ಮನೆಗೆ ಹೊರಟು ಹೋದ್ರು. ಈ ಕಡೆ ರಾಜೇಶ್ ಅವನ ತಾಯಿ ಜೊತೆ ಮಾತಾಡ್ಲಿಕ್ಕೆ ಬಂದ. ಅಮ್ಮ, ನಾನು ಸಪ್ರೇಟಾಗಿ ಮನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಇದ್ದೀನಿ. ಯಾಕೆಂದ್ರೆ ಅವಳಿಗೆ ಕೂಡ ಊಟ ಅಡ್ಜಸ್ಟ್ ಆಗಲ್ಲಂತೆ. ನಾನಾದ್ರೂ ಹೊರಗಡೆ ಏನಾದ್ರೂ ತಿನ್ಕೋತೀನಿ, ಪಾಪ ಅವಳೇನ್ ಮಾಡ್ತಾಳೆ? ಅವಳಂದ್ರೆ ತುಂಬಾನೇ ಕಷ್ಟಪಡ್ತಿದ್ದಾಳೆ. ಹೀಗೇನೆ ಹೋದ್ರೆ ಅವಳನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ಬೇಕಾಗುತ್ತೆ.
ಅದು ಅಲ್ಲದೆ ಅವ್ರ ಮನೇಲಿ ನಮ್ಮ ಮನೇಲಿ ಊಟ ಕೂಡ ಏನು ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಏನಾದರೂ ಕಂಪ್ಲೇಂಟ್ ಮಾಡಿದ್ರೆ ಅದರಿಂದ ದೊಡ್ಡ ಸಮಸ್ಯೆಗಳನ್ನ ನಾನೇ ಎದುರಿಸ್ಬೇಕಾಗುತ್ತೆ. ಅದರಿಂದನೇ ನಾನು ಸಪ್ರೇಟ್ ಮನೆ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ನಮ್ಮ ಅತ್ತೆ ಕೂಡ ರಾಮುವಿಗೆ ಮದುವೆ ಮಾಡಿದ್ರು. ಅವ್ರ ಮನೇಲಿ ಸೊಸೆ ಇಲ್ವಾ? ಆದ್ರೆ ಅತ್ತೆ ಅವ್ರ ಸೊಸೆನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಗೊತ್ತಾ? ಕೀರ್ತಿನ ಮನೆಯಿಂದ ಹೊರಗಡೆ ಕರ್ಕೊಂಡೋಗ್ತೀನಿ ಅಂದ್ರ ಕೂಡ ನೀವು ಬಿಡೋದಿಲ್ಲ, ಸರಿಯಾಗಿ ಊಟನೂ ಕೊಡೋದಿಲ್ಲ. ಹೀಗಿದ್ರೆ ಹೇಗಮ್ಮ? ಕನಿಷ್ಠ ಅತ್ತೆಯನ್ನು ನೋಡಿ ಆದ್ರೂ ನೀವು ಕಲಿಬೋದಾಗಿತ್ತಲ್ವಾ? ಕೌಶಲ್ಯನಿಗೆ ಮಗ ಬುದ್ಧಿ ಮಾತುಗಳನ್ನು ಹೇಳಿದಾಗ ಅವಳು ಮಾಡಿದ ತಪ್ಪೇನು ಅಂತ ಅವಳಿಗೆ ಅರ್ಥವಾಯಿತು. ಮಗ ಮಾತಾಡ್ತಾ ಮಾತಾಡ್ತಾ ಅವಳಿಗೇನೆ ದುಃಖವಾಯಿತು. ಮಗ ಹೇಳಿದ ನಂತರ ಕೌಶಲ್ಯನಿಗೆ ಏನು ಮಾಡಲು ಸಾಧ್ಯವಾಗದೆ ಮನೆಯ ಜವಾಬ್ದಾರಿಯನ್ನು ಸೊಸೆಯ ಕೈಯಲ್ಲಿ ಒಪ್ಪಿಸಿದ್ರು. ಆನಂತರ ಸೊಸೆ ಏನ್ ಅಡಿಗೆ ಮಾಡಿ ಕೊಡ್ತಾಳೋ ಅದನ್ನೇ ತಿನ್ನುತ್ತಾ ಏನು ಮಾತನಾಡದೆ ಸೈಲೆಂಟ್ ಆಗಿದ್ರು. ಅಂದಿನಿಂದ ಮನೆ ಜವಾಬ್ದಾರಿಯನ್ನೆಲ್ಲ ಮಗ ಸೊಸೆ ಕೈಯಲ್ಲಿ ಬಿಟ್ಟು ಅಂದಿನಿಂದ ಅವರು ಆರಾಮವಾಗಿದ್ರು. ಕೌಸಲ್ಯ ಮನೆ ಕೆಲ್ಸ, ಅಡುಗೆ ಕೆಲ್ಸ ಅಂತ ಎಲ್ಲ ಕೆಲ್ಸವನ್ನು ಮಾಡ್ತಾ ಇದ್ಲು. ಅತ್ತೆಯವರು ಇಷ್ಟೊಂದು ಕೆಲ್ಸ ಮಾಡಿದ್ರು ಕೂಡ ಕೀರ್ತಿ ಮಾತ್ರ ಯಾವ ಕೆಲ್ಸ ಮಾಡದೆ ಹಾಗೆ ಸುಮ್ನೆ ಕೂತ್ಕೊಂಡಿದ್ಲು. ಯಾರು ಏನೇ ಹೇಳಿದ್ರು ಅದ್ರ ಬಗ್ಗೆ ಚಿಂತೆ ಮಾಡದೆ ಫೋನನ್ನು ನೋಡುತ್ತಾ ಟಿವಿಯನ್ನು ನೋಡುತ್ತಾ ಕಾಲವನ್ನು ಕಳೀತಾ ಇದ್ಲು. ಅದನ್ನು ನೋಡಿ ನೋಡಿ ಕೌಸಲ್ಯನಿಗೂ ತುಂಬಾ ಬೇಜಾರಾಗಿ ಕೀರ್ತಿಯವರ ಅಪ್ಪ ಅಮ್ಮನ ಬರ್ಲಿಕ್ಕೆ ಕೇಳಿದ್ಲು. ಅತ್ತಿಗೆ ಚೆನ್ನಾಗಿದ್ದೀರಾ? ನಮ್ನ ಬರಕ್ ಕೇಳಿದ್ರಂತೆ, ಏನ್ ವಿಷಯ? ಏನಾದ್ರೂ ಶುಭವಾರ್ತೆನಾ? ಮಗಳು ಈ ಮನೆಯಲ್ಲಿ ಏನ್ ಕೆಲ್ಸ ಮಾಡ್ತಾ ಇದ್ದಾಳೆ ಅಂತ ಶುಭವಾರ್ತೆಯನ್ನು ಹೇಳ್ಬೇಕು. ಪ್ರತಿದಿನ ಎದ್ದೇಳೋದು, ಚೆನ್ನಾಗಿ ತಿನ್ನೋದು, ಆಮೇಲೆ ಮಲಗಿ ನಿದ್ರೆ ಮಾಡೋದು, ಫೋನ್ ನೋಡೋದು, ಇದ್ನ ಬಿಟ್ರೆ ಅವಳು ಈ ಮನೆಯಲ್ಲಿ ಯಾವ ಕೆಲ್ಸ ಮಾಡ್ತಾ ಇದ್ದಾಳೆ? ಸರಿ, ಅಕ್ಕಪಕ್ಕದವ್ರನ್ನ ನೋಡಿ ಆದ್ರೂ ಕಲಿತಾಳೆ ಅಂದ್ರೆ ಅದು ಕೂಡ ಇಲ್ವೇ ಇಲ್ಲ. ಅವಳಿಗೇನೆ ಸ್ವಂತ ಬುದ್ಧಿ ಇದೆಯಾ? ಅದು ಕೂಡ ಇಲ್ಲ. ಸರಿ, ಅತ್ತೆಯವರು ಪಾಪ ಒಬ್ರೇ ಇಷ್ಟೊಂದು ಕಷ್ಟಪಟ್ಟು ಕೆಲಸ ಮಾಡ್ತಾರಲ್ವಾ, ಅತ್ತೆಯವರಿಗೆ ಸ್ವಲ್ಪ ಕೆಲ್ಸದ್ರಲ್ಲಿ ಸಹಾಯ ಮಾಡೋಣ ಅಂತಾದ್ರೂ ಆಲೋಚನೆ ಮಾಡ್ತಾಳ? ಅದಂತೂ ಇಲ್ವೇ ಇಲ್ಲ. ಸರಿ, ಅವಳ ಗಂಡ ಕೆಲ್ಸಕ್ಕೆ ಹೊರಡ್ತಾನಲ್ಲ, ಅವನಿಗೆ ಸ್ವಲ್ಪ ಕುಡಿಯಕ್ಕೆ ನೀರ್ ಕೊಡೋಣ, ಆಫೀಸಿಂದ ಬಂದ್ಮೇಲೆ ಅವನಿಗೆ ಕಾಫಿ ಕೊಡೋಣ, ಟಿಫಿನ್ ಕೊಡೋಣ ಅಂತಾದ್ರೂ ಏನಾದ್ರೂ ಆಲೋಚನೆ ಮಾಡ್ತಾಳ? ಕನಿಷ್ಠ ಅವಳ ಬಟ್ಟೆ ಆದ್ರೂ ಅವಳು ಒಕ್ಕೋತಾಳ? ಆ ಬಟ್ಟೆನ ವಾಷಿಂಗ್ ಮಿಷಿನಿಗೆ ಹಾಕ್ತಾಳೆ, ಕನಿಷ್ಠ ಆ ಬಟ್ಟೆನ ತೆಗ್ದು ಒಣಗಿಸ್ತಾಳ? ಅದು ಇಲ್ಲ. ಸರಿ, ನಿಮ್ ಮಗಳ ಜೊತೆ ತಾನಾಗಿ ಕೆಲ್ಸ ಮಾಡೋದಿಲ್ಲ ಅಲ್ವಾ, ನಾವು ಹೇಳಿ ಆದ್ರೂ ಕೆಲ್ಸ ಮಾಡ್ಸೋಣ ಅಂತ ಅವಳನ್ನ ಕರೆದು ಕೆಲ್ಸ ಮಾಡಕ್ ಕೇಳಿದ್ರೆ ಆ ಕೆಲ್ಸವನ್ನು ಎಷ್ಟು ಸಲ ಕೆಲ್ಸ ಹೇಳಿದ್ರು ಕೂಡ ಇವಾಗ ಮಾಡ್ತೀನಿ ಆಮೇಲೆ ಮಾಡ್ತೀನಿ ಅಂತ ಏನೇನೋ ಹೇಳ್ತಾಳೆ. ನೀವೇ ಹೇಳಿ, ನಿಮ್ ಮಗಳಿಗೆ ಯಾವ ವಿಧವಾಗಿ ಬುದ್ಧಿ ಹೇಳ್ಬೇಕು, ನಿಮ್ ಮಗಳಿಗೆ ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ. ಅಯ್ಯೋ, ಈ ರೀತಿ ನಡೀತಾ ಇದೆ ಅಂತ ನಮಗ್ ಗೊತ್ತೇ ಇಲ್ಲ. ಸರಿ, ಇವಾಗ್ಲೇ ನಮ್ಮ ಮಗಳಿಗೆ ಎರಡು ಒದೆ ಕೊಟ್ಟು ಸರಿ ಮಾಡ್ತೀವಿ. ಅವಳನ್ನ ಒಡ್ದೆ ಈ ವಿಷಯನ ಅವಳಿಗೆ ತಿಳಿಸ್ಬೇಕು ಅಂದಿದ್ರೆ ನಾನು ಕೂಡ ನಿಮ್ಮ ಹಾಗೆ ಅವಳಿಗೆ ತಾಯಿಯ ಸ್ಥಾನದಲ್ಲಿ ತಾನೇ ಇದ್ದೀನಿ. ಅವಳನ್ನ ಒಡೆಯಕ್ಕೆ ಅವಳೇನು ಸಣ್ಣ ಮಗುನ ಇಲ್ವಲ್ಲ. ನೀವು ಅವಳನ್ನ ಕರೆದು ಕೂರ್ಸಿ ಅವಳಿಗೆ ಬುದ್ಧಿ ಬರುವ ರೀತಿ ಮಾಡ್ಬೇಕು. ಸುಜಾತ ಸರಿ ಅಂತ ಹೇಳಿ ಕೀರ್ತಿನ ರೂಮ್ ಒಳಗೆ ಕರ್ಕೊಂಡೋಗಿ ಅವಳನ್ನ ಕೂರ್ಸಿ ಬುದ್ಧಿವಾದ ಹೇಳಿದ್ರು.
ಏನಮ್ಮ, ಯಾಕೆ ನೀನು ಈ ರೀತಿ ಮಾಡ್ತಾ ಇದ್ದೀಯಾ? ನಿನಗೆ ಇಷ್ಟ ಆಗಿತ್ತಾನೆ ಈ ಮನೆಗೆ ಮದ್ವೆ ಮಾಡ್ಕೊಂಡು ಸೊಸೆಯಾಗಿ ಬಂದೆ. ನೀನ್ ಈ ಮನೆಯಲ್ಲಿ ಈ ರೀತಿ ಮಾಡ್ತಾ ಇದ್ರೆ ನಿನ್ ತಂದೆ ಗೌರವ ನನ್ ಗೌರವ ಏನಾಗೋದು? ನಿಮ್ ತಂದೆ ತಾಯಿ ನಿನಗೆ ಇದೇನಾ ಹೇಳ್ಕೊಟ್ಟಿದ್ದು ಅಂತ ಕೇಳಲ್ವಾ? ಕನಿಷ್ಠ ನಮ್ ಮರ್ಯಾದೆಯಾದ್ರೂ ಉಳಿಸುವ ಕೆಲ್ಸವನ್ನು ಮಾಡ್ಬೋದಾಗಿತ್ತಲ್ವಾ? ಏನಮ್ಮ, ನಾನ್ ಏನ್ ತಪ್ಪು ಮಾಡ್ದೆ ಅಂತ ನನ್ನ ಕೂರ್ಸಿ ಇಷ್ಟೊಂದು ಬುದ್ಧಿನ ಹೇಳ್ತಾ ಇದ್ದೀರಾ? ನಿಮ್ಗೆ ಗೊತ್ತು ತಾನೇ ನನ್ಗೆ ಈ ಕೆಲ್ಸ ಎಲ್ಲ ಮಾಡಕ್ ಗೊತ್ತಿಲ್ಲ. ಅದು ಮಾತ್ರನಾ, ಈ ಕೆಲ್ಸ ಎಲ್ಲ ನನ್ಗೆ ಮಾಡಕ್ಕೂ ಆಗಲ್ಲ. ನಾನು ಬಿಸ್ನೆಸ್ ಮಾಡ್ಬೇಕು ಅಂತ ತುಂಬಾನೇ ಕನ್ಸುಗಳನ್ನ ಕಟ್ಕೊಂಡಿದ್ದೆ. ಆದ್ರೆ ನೀವೇನೋ ನನಗೆ ಮದ್ವೆ ಮಾಡಿ ಈ ಮನೆಗೆ ಕಳ್ಸ್ಕೊಟ್ಬಿಟ್ರಿ. ನನಗೆ ಈ ರೀತಿ ಕೆಲ್ಸ ಮಾಡೋದು, ಗಂಡನಿಗೆ ಅತ್ತೆಗೆ ಸೇವೆ ಮಾಡೋದು ನನಗೆ ಇದೆಲ್ಲ ಸ್ವಲ್ಪ ಕೂಡ ಇಷ್ಟ ಇಲ್ಲ. ನಿನಗೆ ನಾನು ಮೊದ್ಲೇ ಹೇಳಿದ್ದೀನಿ, ನಿನ್ ಗಂಡ ಚೆನ್ನಾಗಿ ದುಡಿತಾ ಇದ್ದಾನೆ, ನೀನು ಬಿಸ್ನೆಸ್ ಅಂತ ಯಾವ ಕೆಲ್ಸಕ್ಕೂ ಕೈ ಹಾಕಕ್ಕೆ ಹೋಗ್ಬೇಡ ಅಂತ. ಆದ್ರೆ ನೀನೇನಂದ್ರೆ ನಾನು ಬಿಸ್ನೆಸ್ಸೇ ಮಾಡ್ತೀನಿ ಅಂತ ತುಂಬಾನೇ ಹಠ ಮಾಡ್ತಾ ಇದ್ದೀಯಾ. ನೀನು ಈ ರೀತಿ ಬಿಸ್ನೆಸ್ ಮಾಡ್ಬೇಕು ಅಂತ ಅವ್ರ ಜೊತೆ ಹೇಳಿದ್ರೆ ಅವರಾದ್ರೂ ಏನ್ ಹೇಳ್ತಾರೋ ಅಂತ ನಮ್ಗೆ ತುಂಬಾ ಭಯ ಆಗ್ತಾ ಇದೆ. ಸುಜಾತ, ನಾವಿಬ್ರೇ ತಪ್ಪು ಮಾಡಿದ್ದು. ನಮ್ ಮಗಳಿಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಆಸೆ ಇದೆ ಅಂತ ಒಂದ್ ಮಾತು ಅವ್ರ ಜೊತೆ ಆದ್ರೂ ಅಳಿಯಂದ್ರ ಜೊತೆ ಆದ್ರೂ ಹೇಳ್ಬೇಕಾಗಿತ್ತು. ಇವಾಗ ಕೂಡ ಮತ್ತೆ ಮತ್ತೆ ನಾವ್ ಮಾಡಿದ ತಪ್ಪನ್ನೇ ಮಾಡ್ತಾ ಇದ್ದೀವಿ. ಆ ಮಗಳಿಗೆ ಮದ್ವೆ ವಯಸ್ಸು ಬಂತು ಅಂತ ತಾನೇ ಅವಳನ್ನ ಮದ್ವೆ ಮಾಡಿ ಅತ್ತೆ ಮನೆಗೆ ಕಳ್ಸಿದ್ದು. ಆದ್ರೆ ಅವಳಿಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಇದೆ. ಇವಾಗ ನಮ್ ಮಗಳ ವಿಚಾರದಲ್ಲಿ ಅನ್ಯಾಯ ಮಾಡೋದು ಅಂದ್ರೆ ತಪ್ಪಲ್ವಾ? ನಿಮ್ ಮಗಳಂತೂ ಏನೂ ಅರ್ಥ ಆಗದೆ ಹುಚ್ಚುಚ್ಚಾಗಿ ಮಾತಾಡ್ತಿದ್ದಾಳೆ. ನೀವು ಅವಳ ಮಾತ್ ಕಟ್ಕೊಂಡ್ ಮಾತಾಡ್ತಿದ್ದೀರಾ? ನಾನು ಅವಳ ಮಾತೇನು ಕಟ್ಕೊಂಡು ಮಾತಾಡ್ತಾ ಇಲ್ಲ. ಇವಾಗಾದ್ರೂ ನಿಜ ಹೇಳೋಣ ಅಂತ ಹೇಳ್ತಿದ್ದೀನಿ. ನಾವು ಇವಾಗ ಕೂಡ ಏನು ಮಾತನಾಡದೆ ಇಲ್ಲಿಂದ ಹೊರಟೋದ್ರೆ ನಾವು ನಮ್ಮ ಮಗಳಿಗೆ ಇವರ ಕುಟುಂಬಕ್ಕೆ ದ್ರೋಹ ಮಾಡಿದಂಗಾಗುತ್ತೆ. ಆವತ್ತೇ ಈ ವಿಚಾರವನ್ನು ಈ ಮನೆಯವರಿಗೆ ಹೇಳಿದ್ರೆ ಅವ್ರು ಇಷ್ಟು ದೂರ ದುಃಖ ಪಡ್ತಾ ಇರ್ಲಿಲ್ಲ ಅನ್ಕೋತೀನಿ. ಸುಜಾತ ಸರಿ ಅಂತ ಒಪ್ಪಿಕೊಂಡ ಕಾರಣ ಸುಜಾತ ಮತ್ತು ಸುಬ್ರಹ್ಮಣ್ಯ ಕೌಶಲ್ಯನ ಬಳಿ ಬಂದು, ಸುಬ್ರಹ್ಮಣ್ಯಂ ಕೌಸಲ್ಯನ್ ಜೊತೆ, ನಮ್ಮ ಮಗಳು ಮಾಡಿದ ತಪ್ಪಿಗೆ ನಾನ್ ನಿಮ್ ಜೊತೆ ಕ್ಷಮೆ ಕೇಳ್ತೀನಿ. ನಿಜವಾದ ತಪ್ಪು ನಮ್ಮದೇ. ನಮ್ಮ ಮಗಳಿಗೆ ಚಿಕ್ಕ ವಯಸ್ಸಿನಿಂದ ಮನೆ ಕೆಲಸ ಮಾಡೋದು ಅಂದ್ರೆ ಗೊತ್ತೂ ಇಲ್ಲ, ಇಷ್ಟನೂ ಇಲ್ಲ. ಅವಳಿಗೆ ಬಿಸ್ನೆಸ್ ಮಾಡ್ಬೇಕು ಅಂತ ತುಂಬಾನೇ ಆಸೆ. ಆದ್ರೆ ನಮ್ಮ ಮಗಳನ್ನ ಇವಾಗ ಬಿಸ್ನೆಸ್ ಬೇಡ, ಏನು ಬೇಡ, ಒಳ್ಳೆ ಸಂಬಂಧ ಬಂದಿದೆ, ಮದ್ವೆ ಮಾಡ್ಕೊ ಅಂತ ನಾವೇ ಅವಳಿಗೆ ಏನೇನೋ ಹೇಳಿ ಮದ್ವೆ ಮಾಡಿಸ್ಬಿಟ್ಟು. ಆದ್ರೆ ನಿಮ್ ಮಗನ್ನ ಅವಳು ಇಷ್ಟ ಇಲ್ಲದೆ ಮದ್ವೆ ಮಾಡಿಲ್ಲ, ಇಷ್ಟ ಇದ್ದೇ ಮದ್ವೆ ಮಾಡ್ಕೊಂಡಿದ್ದಾಳೆ. ಅದ್ರ ಬಗ್ಗೆ ನೀವೇನು ಆಲೋಚನೆ ಮಾಡ್ಬೇಡಿ. ಆದ್ರೆ ಅವಳಿಗೆ ಇವಾಗ ಬಿಸ್ನೆಸ್ ಮಾಡ್ಬೇಕು ಅಂತ ಇದೆ, ಅದಕ್ಕೆ ಹೀಗೆ ನಡ್ಕೋತಿದ್ದಾಳೆ. ಅಲ್ಲ, ನಿಮ್ ಮಗಳು ಮನೆ ಕೆಲ್ಸನೇ ಸರಿಯಾಗಿ ಮಾಡೋದಿಲ್ಲ, ಹಾಗಿರುವಾಗ ಅವಳ ಕೈಯಲ್ಲಿ ಬಿಸ್ನೆಸ್ ಕೊಟ್ರೆ ಹೇಗೆ ಮಾಡ್ತಾಳೆ? ಹೌದು, ಅವಳು ಹೇಳುದೆಲ್ಲ ನೀವು ನಿಜ ಅಂತ ನಂಬಿ ಬಂದಿದ್ದೀರಲ್ಲ. ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಾತಾಡ್ತಾ ಇದ್ದೀರಾ. ಅವಳು ಓದಿದ್ ಕೂಡ ಬಿಸ್ನೆಸ್ಸೇ. ಬಿಸ್ನೆಸ್ ಮಾಡ್ಬೇಕು ಎನ್ನುವ ಆಸೆಯಿಂದನೇ ಅವಳು ಇಷ್ಟು ಚೆನ್ನಾಗಿ ಓದಿದ್ದು. ಯಾರೇ ಆದ್ರೂ ಇಷ್ಟಪಟ್ಟು ತಾವು ಮಾಡುವ ಕೆಲಸವನ್ನು ಮಾಡ್ಬೇಕು ಅಂತ ಮಾಡ್ತಾರೆ ಹೊರತು ಕಷ್ಟಪಟ್ಟು ಮಾಡೋದಿಲ್ಲ.
ಹಾ ಸರಿ ಸರಿ, ನಮ್ಗೆ ವಿಷಯ ಏನು ಅಂತ ಗೊತ್ತಾಯ್ತಲ್ವಾ? ನಮ್ಮ ಮಗ ಬಂದ್ಮೇಲೆ ಅವನ ಜೊತೆ ಕೂತು ಮಾತನಾಡಿ ನಾವು ನಮ್ಮ ಒಪ್ಪಿಗೆನ ಹೇಳ್ತೀವಿ. ಸರಿ ಅತ್ತಿಗೆ, ನಾವಿನ್ನು ಹೊರಡ್ತೀವಿ. ನಮ್ಮಿಂದ ತಪ್ಪಾಗಿದ್ದಕ್ಕೆ ನಮ್ಮ ಕಡೆಯಿಂದ ಕ್ಷಮೆ ಕೇಳ್ಕೊತಾ ಇದ್ದೀವಿ. ಸರಿ ಅಂತ ಹೇಳಿ ಸುಜಾತ ದಂಪತಿಗಳು ಊರಿಗೆ ಹೊರಟು ಹೋದ್ರು. ಆ ನಂತರ ಕೌಶಲ್ಯ ಅವರ ಮಗನಾದ ರಾಜೇಶ್ ಬಂದ ನಂತರ ಕೀರ್ತಿ ಮಾಡ್ಬೇಕು ಅಂತ ಇರುವಂತಹ ಬಿಸ್ನೆಸ್ ಬಗ್ಗೆ ಹೇಳಿದ್ಲು. ಬಿಸ್ನೆಸ್ ಮಾಡೋದೇನೋ ಒಳ್ಳೆ ಕೆಲ್ಸನೇ, ಆದ್ರೆ ಅಷ್ಟೊಂದು ಹಣವನ್ನು ಖರ್ಚು ಮಾಡಿ ಬಿಸ್ನೆಸ್ ಮಾಡೋದು ಅಂದ್ರೆ ಸ್ವಲ್ಪ ಕಷ್ಟಕರವಾದ ಸಂಗತಿನೇ. ಆದ್ರಿಂದ ಸಣ್ಣ ಪುಟ್ಟ ಟಿಫಿನ್ ಅಂಗಡಿ ಈ ರೀತಿ ಸಣ್ಣ ಪುಟ್ಟ ವ್ಯಾಪಾರ ಏನಾದ್ರೂ ಮಾಡಿದ್ರೆ ಆಮೇಲೆ ಅದು ಚೆನ್ನಾಗಿ ನಡೆದ್ರೆ ಮುಂದೆ ನೋಡ್ಬೋದು. ಹೀಗೆ ಬಿಸ್ನೆಸ್ ಏನಾದ್ರೂ ಹಾಕಿ ಕೊಟ್ರೆ ಮನೆಯವ್ರ ಜೊತೆ ಸಂತೋಷವಾಗಿ ಇರ್ತಾಳೋ ಏನೋ. ಏನಮ್ಮ ನೀವೇನ್ ಹೇಳ್ತೀರಾ? ಇದ್ರಲ್ಲಿ ನಾನ್ ಹೇಳಕ್ಕೆ ಏನೋ ಇದೆ, ನೀನ್ ಏನ್ ಆಲೋಚನೆ ಮಾಡ್ತೀಯೋ ಅದು ಸರಿ. ನೀನು ಹೇಳುವ ಹಾಗೆ ಯಾವ್ದಾದ್ರೂ ಬಿಸ್ನೆಸ್ ಆರಂಭಿಸಿಕೊಡು. ಇವಾಗ ಎಲ್ಲ ಹೊರಗಡೆ ಟಿಫಿನ್ ಅಂಗಡಿ ಟಿಫಿನ್ ಅಂಗಡಿ ಅಂತ ಟಿಫಿನ್ ಅಂಗಡಿಯನ್ನೇ ಹಾಕಿದ್ದಾರೆ. ಆದ್ರಿಂದ ನಾವು ಹೊಸದಾಗಿ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಮಾತ್ರ ಜನರು ನಮ್ಮ ಕಡೆ ಬರ್ತಾರೆ. ಈ ವಿಚಾರದ ಬಗ್ಗೆ ಮೊದಲು ನಾವು ಕೀರ್ತಿಯನ್ನು ಕೇಳೋಣ, ಅವಳು ಏನ್ ಹೇಳ್ತಾಳೆ ಅಂತ ನೋಡೋಣ. ಹಾಗೆ ಹೇಳಿ ಕೀರ್ತಿಯನ್ನು ಬರಲು ಹೇಳಿದ್ರು. ಕೀರ್ತಿ, ಇಷ್ಟು ದಿನ ನಡೆದಿದ್ದೇನೋ ನಡೆದೋಯ್ತು, ಸರಿ ಇನ್ ಮುಂದೆ ಆದ್ರೂ ನೀನ್ ಏನ್ ಆಲೋಚನೆ ಮಾಡ್ತಾ ಇದ್ದೀಯ ಅಂತ ಹೇಳಿದ್ರೆ ಅದರ ಪ್ರಕಾರ ಏನಾದ್ರೂ ಮಾಡ್ಬೋದು. ನಮಗೆ ಅರ್ಥ ಆಯ್ತು ನೀನು ಏನು ಆಲೋಚನೆ ಮಾಡ್ತಾ ಇದ್ದೀಯ ಅಂತ. ನೀನು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ಕೆ ನಮಗೂ ಕೂಡ ಒಪ್ಪಿಗೆ ಇದೆ. ಹೀಗೆ ಬಿಸ್ನೆಸ್ ಅಂದ್ರೆ ದೊಡ್ಡ ಬಿಸ್ನೆಸ್ನ ಆರಂಭಿಸಿ ಕೊಡ್ಲಿಕ್ಕೆ ನನ್ನ ಜೊತೆ ಇವಾಗ ಆಗೋದಿಲ್ಲ. ಆದ್ರಿಂದ ಸಣ್ಣ ಪುಟ್ಟದೇನಾದ್ರೂ ಇದ್ರೆ ಸ್ಟಾರ್ಟ್ ಮಾಡಿ ಕೊಡ್ತೀನಿ. ಟಿಫಿನ್ ಅಂಗಡಿ ಹಾಕಿ ಏನಾದ್ರೂ ವ್ಯಾಪಾರ ಮಾಡೋಣ ಅಂತ ಇದ್ದೆ, ಆದ್ರೆ ತುಂಬಾ ಜನರು ಟಿಫಿನ್ ಅಂಗಡಿಯನ್ನೇ ಆರಂಭಿಸಿದ್ದಾರೆ. ಆದ್ರಿಂದ ನಮ್ಮ ಕಡೆಯಿಂದ ಏನಾದ್ರೂ ಹೊಸದಾಗಿ ಮಾಡ್ಬೋದಾ ಅಂತ ಆಲೋಚನೆ ಮಾಡ್ತಿದ್ದೀನಿ. ಅದಕ್ಕೆ ಇವಾಗ ನೀನ್ ಹೇಳು, ಏನ್ ಮಾಡಿದ್ರೆ ಚೆನ್ನಾಗಿರುತ್ತೆ? ಕೀರ್ತಿ ತುಂಬಾ ಸಂತೋಷ ಪಡುತ್ತಾ ಒಂದು ನಿಮಿಷ ಆಲೋಚನೆಯನ್ನು ಮಾಡಿದ್ಲು. ನನ್ನ ಕಷ್ಟವನ್ನು ಅರ್ಥ ಮಾಡ್ಕೊಂಡು ನನಗೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಕೊಡ್ಬೇಕು ಅಂತ ಅನ್ಕೊಂಡಿದ್ದೀರಲ್ವಾ, ತುಂಬಾ thanks ರೀ. ಇವಾಗ ಎಲ್ಲರೂ ಇಡ್ಲಿ ವ್ಯಾಪಾರವನ್ನೆಲ್ಲ ಮಾಡ್ತಾ ಇದ್ದಾರೆ, ಅದ್ರಿಂದ ನಾವು ಇಡ್ಲಿ ವ್ಯಾಪಾರ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಸಣ್ಣ ಸಣ್ಣ ಇಡ್ಲಿ ವ್ಯಾಪಾರ ಮಾಡಿದ್ರೆ ಅದೇನೋ ಸ್ವಲ್ಪ ಮೂವ್ ಆಗುತ್ತೆ. ಅದೇ ರೀತಿ ದೋಸೆನ ಕೂಡ ಸಣ್ಣ ಪುಟ್ಟ ದೋಸೆ ಮಾಡದೆ ತುಂಬಾ ಉದ್ದವಾದ ಸಿಕ್ಸ್ ಫೀಟ್ ದೋಸೆನ ಕೂಡ ಮಾಡ್ಬೋದು. ಅದಕ್ಕೆ ಒಲೆ ಕೂಡ ತುಂಬಾ ದೊಡ್ಡದಾಗಿ ಬೇಕು, ಕಲ್ಲು ಕೂಡ ತುಂಬಾ ದೊಡ್ಡದಾಗಿರಬೇಕು. ಯಾಕೆ ಅಂದ್ರೆ ಅಷ್ಟು ದೊಡ್ಡದಾಗಿ ದೋಸೆಯನ್ನೆಲ್ಲ ಮಾಡ್ಬೇಕಲ್ವಾ? ನೀನು ಹೇಳೋದು ಕೂಡ ಸರಿಯಾದ ಐಡಿಯಾನೇ. ಆದ್ರೆ ಆ ರೀತಿ ಮಾಡ್ಬೇಕಂದ್ರೆ ಸಣ್ಣ ಪುಟ್ಟ ಬೆಂಚುಗಳೆಲ್ಲ ಸಾಕಾಗೋದಿಲ್ಲ. ತುಂಬಾ ಉದ್ದವಾದ ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ತಿನ್ನುವ ಹಾಗೆ ಇರ್ಬೇಕು. ಕೀರ್ತಿ ರಾಜೇಶ್ ಸೇರಿ ಹೊಸ ಬಿಸ್ನೆಸ್ ಅನ್ನು ಆರಂಭಿಸಿದ್ರು. ದೊಡ್ಡ ದೊಡ್ಡ ದೋಸೆಯನ್ನು ನೋಡ್ಲಿಕ್ಕೋಸ್ಕರ ಜನ ಅಲ್ಲಿ ಬಂದು ಈ ದೋಸೆಗಳನ್ನ ಹೇಗೆ ಮಾಡ್ತಾ ಇದ್ದಾರೆ ಅಂತ ಆಶ್ಚರ್ಯದಿಂದ ಕೂಡ ಬಂದು ನೋಡ್ತಾ ಇದ್ರು. ಕೀರ್ತಿ ಕೂಡ ಬಂದ ಕಸ್ಟಮರಿಗೆ ಚೆನ್ನಾಗಿ ದೋಸೆಯನ್ನು ಮಾಡಿಕೊಡ್ತಾ ಇದ್ಲು. ಫ್ಯಾಮಿಲಿ ದೋಸೆಯಾದ ಕಾರಣ ಫ್ಯಾಮಿಲಿ ಫ್ಯಾಮಿಲಿಯಾಗಿ ಬಂದು ದೋಸೆ ತಿನ್ನಲಾರಂಭಿಸಿದ್ರು. ಕೀರ್ತಿ ತುಂಬಾ ರುಚಿಯಾಗಿ ದೋಸೆಯನ್ನು ಮಾಡ್ತಾ ಇದ್ಲು. ಆ ದೋಸೆ ಫ್ಯಾಮಿಲಿ ದೋಸೆ ಅಂತ ಫೇಮಸ್ ಆದ ಕಾರಣ ಜನರು ಗುಂಪು ಗುಂಪಾಗಿ ಫ್ಯಾಮಿಲಿ ಫ್ಯಾಮಿಲಿಯಾಗಿ ಬಂದು ದೋಸೆಯನ್ನು ತಿನ್ನಲಾರಂಭಿಸಿದ್ರು. ಇದನ್ನು ನೋಡಿ ರಾಜೇಶ್ ತುಂಬಾ ಸಂತೋಷಪಟ್ಟ. ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಇದನ್ನು ನೋಡಿ ಕೀರ್ತಿ ಕೂಡ ಸಂತೋಷ ಪಡ್ತಾ ಇದ್ಲು. ಹಾಗೇನೆ ಕೀರ್ತಿ ಮನೆ ಕೆಲಸವನ್ನು ಕೂಡ ಕಲ್ತು ಎಲ್ಲಾ ಮನೆ ಕೆಲಸವನ್ನು ಸಂತೋಷದಿಂದ ಮಾಡ್ತಾ ಇದ್ಲು. ತನ್ನ ಅತ್ತೆಯಾದ ಕೌಸಲ್ಯನಿಗೂ ಸಹಾಯ ಮಾಡುತ್ತಾ ತನ್ನ ಗಂಡನಾದ ರಾಜೇಶ್ ಜೊತೆ ಕೂಡ ತುಂಬಾ ಸಂತೋಷದಿಂದ ಜೀವನ ಮಾಡ್ತಾ ಇದ್ಲು. ಇದನ್ನು ಗಮನಿಸಿದ ರಾಜೇಶ್ ತಾನು ಸಂಪಾದನೆ ಮಾಡಿದ ಹಣದಲ್ಲಿ ಹೆಂಡತಿ ಹೆಸರಲ್ಲಿ ಹೊಸ ಹೊಸ ಬಿಸ್ನೆಸ್ ಅನ್ನು ಕೂಡ ಸ್ಟಾರ್ಟ್ ಮಾಡ್ದ. ಕೀರ್ತಿ ದೊಡ್ಡ ದೊಡ್ಡ ದೋಸೆಯನ್ನು ಮಾಡಲು ಕೆಲಸದವರನ್ನು ನೇಮಕ ಮಾಡಿ ಅವಳು ಹೊಸ ಬಿಸ್ನೆಸ್ ಅನ್ನು ಕಲ್ತು ಕಾರಲ್ಲಿ ಆರಾಮವಾಗಿ ಸುತ್ತಾಡ್ತಾ ಇದ್ಲು. ಇಷ್ಟು ದಿನಗಳ ನಂತರ ತಾನು ಬಿಸ್ನೆಸ್ ಬಗ್ಗೆ ಓದಿದ್ದಕ್ಕೆ ಸಾರ್ಥಕವಾಯಿತು ಅಂತ ತನ್ನ ಗಂಡನ್ ಜೊತೆ ಬಿಸ್ನೆಸ್ ಮಾಡ್ಕೊಂಡು ಸಂತೋಷವಾಗಿದ್ಲು.